ಆತ್ಮೀಯರೇ, ನಮಸ್ಕಾರ ಹಾಗೂ ಸ್ವಾಗತ. ನಾವು Leela Jaala ದ ಮೂಲಕ Gattahalli ಪರಮಹಂಸ ಆಂಜನಪ್ಪ ಸ್ವಾಮಿಗಳ ಕೆಲವು ವಿಡಿಯೋಗಳನ್ನು ಪ್ರಕಟ ಮಾಡಿದ್ದೀವಿ. ಈ ಯೋಗ ಸಿದ್ಧರು, ಸಂತ ಕವಿಗಳು ಮತ್ತು ಲೋಕ ಕಾರುಣ್ಯವನ್ನು ತೋರಿದಂತಹ ಈ ಮಹಾನುಭಾವರ ವಿಡಿಯೋಗಳನ್ನು ನೋಡಿ ಅನೇಕರು ಮೆಚ್ಚಿಕೊಂಡಿದ್ದಾರೆ. ಹಾಗೂ ಇಂಥದ್ದೇ ಪುಣ್ಯಪುರುಷರ ವಿಡಿಯೋಗಳನ್ನು ಮಾಡಿ ತುಂಬ ಚೆನ್ನಾಗಿದೆ, ಮನಸ್ಸಿಗೆ ಶಾಂತಿ ಕೊಡುತ್ತೆ, ತಿಳ್ಕೊಳ್ಬೇಕಾದ್ದನ್ನು ತಿಳಿಯೋ ಹಾಗಾಗುತ್ತೆ ಅಂತ ಬಹಳ ಜನ ಕೋರಿಕೆಯನ್ನು ಇಟ್ಟಿದ್ದಾರೆ. ಮೊದಲಿಗೆ ಇವರೆಲ್ಲರಿಗೂ ಕೂಡ ನಮ್ಮ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆ ನಾವು ಈ ವಿಡಿಯೋಗಳಲ್ಲಿ ಕೆಲವು ಪುಸ್ತಕಗಳನ್ನು ಕೂಡ ಪರಿಚಯ ಮಾಡಿದ್ವಿ. ಅಂದರೆ ಸ್ವತಃ ಆಂಜನಪ್ಪ ಸ್ವಾಮಿಗಳೇ ರಚನೆ ಮಾಡಿರುವಂತಹ ಅನುಭವ ವೇದಾಂತ ರತ್ನಾವಳಿ ಮತ್ತು ಈ ಮಹಾಪುರುಷರನ್ನು ಕುರಿತು ಇತರರು ಬರೆದಿರುವಂತಹ ಕೆಲವು ಪುಸ್ತಕಗಳನ್ನು ನಾವು ಪರಿಚಯ ಮಾಡಿದ್ವಿ. ಅದು ನಿಜವಾಗಲೂ ಬಹಳ ಸೊಗಸಾದಂತಹ ಪುಸ್ತಕಗಳು. ಈ ಸ್ವಾಮಿಗಳನ್ನು ಅಮೂಲಾಗ್ರ ತಿಳ್ಕೋಬೇಕು ಅಂತ ಹೇಳಿದ್ರೆ ಆ ಪುಸ್ತಕಗಳನ್ನು ಓದಬೇಕು. ಕೆಲವರು ಈ ವಿಡಿಯೋಗಳನ್ನು ನೋಡಿ ಈ ಪುಸ್ತಕಗಳು ಎಲ್ಲಿ ಸಿಗುತ್ತೆ, ನಮಗೆ ಹೇಗೆ ದೊರಕುತ್ತೆ, ಆಶ್ರಮ ಎಲ್ಲಿರೋದು ಇತ್ಯಾದಿ ಎಲ್ಲ ಅವರ ಕೋರಿಕೆಗಳನ್ನು ಇಟ್ಟಿದ್ದಾರೆ, ತಿಳಿಸ್ಕೊಡಿ ಅಂತ. ಅದಕ್ಕೋಸ್ಕರವಾಗಿ ಈ ವಿಡಿಯೋ ಮಾಡ್ತಾಯಿದ್ದೀವಿ. ಏನಂತ ಹೇಳಿದ್ರೆ, ಸ್ವಾಮಿಗಳು ಎಲ್ಲಿದ್ದರು, ಏನು ಮಾಡ್ತಾಯಿದ್ರು, ಯಾವ ಯಾವ ಪುಸ್ತಕಗಳು ಅವರ ಬಗ್ಗೆ ಪ್ರಕಟವಾಗಿದೆ, ಅವರು ಯಾವ ಪುಸ್ತಕಗಳನ್ನು ಬರೆದಿದ್ದಾರೆ ಇತ್ಯಾದಿ ಒಂದು ಕಿರು ಪರಿಚಯವನ್ನು ಮಾಡಿಕೊಡೋದೇ ಈ ವಿಡಿಯೋದ ಉದ್ದೇಶವಾಗಿದೆ. ಈ ಸಂದರ್ಭದಲ್ಲಿ ಸ್ವಾಮಿಗಳ ಪರಿಚಯ ನಮಗೆ ಹೇಗಾಯಿತು ಅನ್ನೋದನ್ನು ಕೂಡ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ನನಗೆ ಮನಸ್ಸಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ, ಈ Gattahalli ಇರೋದು Kolar ಜಿಲ್ಲೆಯಲ್ಲಿ. Kolar ಜಿಲ್ಲೆ ನಮ್ಮ ತವರು ಜಿಲ್ಲೆ. ಜೊತೆಗೆ ನಾನು ಎಮ್ ಎಲ್ ಸಿ ಆಗಿದ್ದಾಗ, ಅಂದರೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಸುಮಾರು Kolar ಜಿಲ್ಲೆಯ ಎಲ್ಲ ಹೋಬಳಿಗಳನ್ನು, ತಾಲೂಕುಗಳನ್ನು ಕೂಡ ಸುತ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಈ ಎಮ್ ಎಲ್ ಸಿಗಳಿಗೆ ಒಂದು ಅನುದಾನವನ್ನು ಕೊಡ್ತಾಯಿದ್ರು, ಕ್ಷೇತ್ರಾಭಿವೃದ್ಧಿ ಅನುದಾನ ಅಂತ. ಅಂದರೆ ಎಮ್ ಎಲ್ ಸಿಗಳಾಗಿರೋರು ಕ್ಷೇತ್ರಗಳನ್ನು ಸ್ವಲ್ಪ ಅಭಿವೃದ್ಧಿ ಪಡಿಸ್ಬೋದು, ಏನಾದರೂ ರೋಡು ಇತ್ಯಾದಿಗಳನ್ನೆಲ್ಲ ಮಾಡಿ ಅಂತ. ಆದರೆ ನನಗೆ ಆ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ರೋಡು ಗಿಡು ಮಾಡೋದ್ರಿಂದ ಅಷ್ಟು ಉಪಯೋಗ ಆಗೋಲ್ಲ, ತುಂಬ ಒಳ್ಳೆ ರೋಡ್ ಮಾಡೋಕ್ಕಾಗೋದಿಲ್ಲ. ಆದರೆ ಸಣ್ಣ ಪುಟ್ಟ ಸುಮ್ಮನೆ ಮಣ್ಣು ಎತ್ತಾಕಿ ಹಳ್ಳ ದಿಣ್ಣೆ ಸರಿ ಮಾಡಿಬಿಟ್ರೆ ಸಾಲದು ಅಂತ ನಾನು ಇನ್ನೇನಾದರೂ ಮಾಡಬೇಕು ಅಂತ ಒಂದು ಹೊಸ ಯೋಜನೆಯನ್ನು ತಗೊಂಡೆ. ಅದು ಮೊದಲನೇ ಬಾರಿಗೆ ನಾವು ತಗೊಂಡಿದ್ದು. ಬಹುಶಃ ಅದಕ್ಕೆ ಮೊದಲು ಯಾರ ಎಮ್ ಎಲ್ ಸಿನೋ ಅದನ್ನು ಮಾಡಿರಲಿಲ್ಲ ಅಂತ ಕಾಣುತ್ತೆ. ಏನಂತ ಹೇಳಿದ್ರೆ, ಈ ಸೋಲಾರ್ ಸ್ಟ್ರೀಟ್ ಲೈಟ್ಸ್ ಕೊಡೋದು ಅಂತ. ಅಂದರೆ ಸೂರ್ಯನ ಬೆಳಕಿನಿಂದಲೇ ಬೆಳಗುವಂತಹ ದೀಪಗಳನ್ನು ರೋಡುಗಳಲ್ಲಿ ಹಾಕಿಸೋದು, ಹಾಗೆ ಮನೆಗಳಿಗೂ ಕೂಡ ಕೈ ದೀಪಗಳನ್ನು ಕೊಡೋದು ಅಂತ. ಇದು ಯಾಕೆ ಅಂತ ಹೇಳಿದ್ರೆ, ಆವಾಗಿನ್ನೂ ಈ ರೂರಲ್ ಎಲೆಕ್ಟ್ರಿಫಿಕೇಷನ್ ಅಂದರೆ ಗ್ರಾಮಾಂತರ ಪ್ರದೇಶಗಳನ್ನೆಲ್ಲ ವಿದ್ಯುತ್ ದೀಪಗಳಿಂದ ಅಲಂಕರಿಸುವಂತಹ ಅಥವಾ ಉಪಯೋಗ ಬರೋ ಹಾಗೆ ಮಾಡುವಂತಹ ಒಂದು ಯೋಜನೆ ಇನ್ನೂ ಆಗಿರಲಿಲ್ಲ. ಅದು ಮೋದಿಯವರು ಬಂದ ಮೇಲೆ ಆಗಿದ್ದು. ನಾನು ಹೇಳ್ತಾ ಇರೋದು ಎರಡು ಸಾವಿರದ ಎಂಟರಿಂದ ಹದಿನಾಲ್ಕರವರೆಗಿನ ಕಾಲ. ಅಂದರೆ ನಾನು ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಈ ಕೆಲಸ ಮಾಡಿದ್ದು. ನಾನು ಈ ಕ್ಷೇತ್ರಾಭಿವೃದ್ಧಿ ಅನುದಾನ ಏನಿದೆ ನಮಗೆ, ಅದನ್ನು ಈ ಸೋಲಾರ್ ಸ್ಟ್ರೀಟ್ ಲೈಟ್ಸ್ ಕೊಡೋದಕ್ಕೆ ಮಾಡಬಹುದು, ಉಪಯೋಗ ಮಾಡಬಹುದು ಅಂತ ಒಂದು ಯೋಜನೆ ಹಾಕ್ಕೊಂಡೆ. ಅದನ್ನು ಎಲ್ಲಿ ಹಾಕಬೇಕು, ಯಾರ್ಯಾರಿಗೆ ಬೇಕಾಗಿದೆ ಅನ್ನೋದನ್ನು ನೋಡೋದಕ್ಕೋಸ್ಕರವಾಗಿ ನಾನು ಎಲ್ಲ ಕಡೆ ಸುತ್ತದೆ. ಆದರೆ ನೋಡಿ, ಸೋಲಾರ್ ಸ್ಟ್ರೀಟ್ ಲೈಟ್ಸ್ ಹಾಕೋದಕ್ಕೆ ನಾನು ಸುತ್ತದೆ, ಆದರೆ ಈ Gattahalli ಲೈಟು ನಮಗೆ ಕಾಣದೇನೆ ಹೋಯಿತು. ಅದಕ್ಕೆ ಹೇಳೋದು, ಇತ್ತೀಚೆಗೆ ನನಗೆ ಸ್ವಾಮಿಗಳ ಒಂದು ಅನುಗ್ರಹ, ಒಂದು ಕೃಪಾದೃಷ್ಟಿ ನಮ್ಮ ಮೇಲೆ ಬಿದ್ದಿದೆ. ಅದರಿಂದನೇ ಬಹುಶಃ ಹೇಳ್ತಾರೆ ಕಾಲ ಕೂಡ್ಕ ಬರಬೇಕು ಅಂತ. ನನಗೆ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸ್ವಾಮಿಗಳ ಕೃಪಾದೃಷ್ಟಿ ಬಿದ್ದಿದೆ. ಅದರಿಂದ ತುಂಬ ಕೃತಜ್ಞತೆಯಿಂದ, ಕೃತಾರ್ಥ ಭಾವದಿಂದ ಸ್ವಾಮಿಗಳನ್ನು ಕುರಿತು ಈ ವಿಡಿಯೋಗಳಲ್ಲಿ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇವೆ. ಈ Gattahalli ಆಶ್ರಮ ಟ್ರಸ್ಟ್ ಪ್ರಕಟಪಡಿಸಿರುವಂತಹ ಅನೇಕ ಪುಸ್ತಕಗಳಿದೆ, ಸ್ವಾಮಿಗಳ ರಚನೆ ಮಾಡಿರೋದು, ಅವರನ್ನು ಕುರಿತು ಬರೆದಿರುವಂಥದ್ದು. ಈಗ ನನ್ನ ಹತ್ರ ಒಂದು ಏಳೆಂಟು ಪುಸ್ತಕಗಳಿದೆ, ಅದರ ಒಂದು ಕಿರು ಪರಿಚಯವನ್ನು ಮಾಡಿಕೊಡೋಣ. ಈಗ ನೋಡಿ, ಮೊದಲನೇದಾಗಿ ಅನುಭವ ವೇದಾಂತ ರತ್ನಾವಳಿ ಅಂತ. ಈ ಅನುಭವ ವೇದಾಂತ ರತ್ನಾವಳಿ ಯಾರ ಅನುಭವ ಇದು? ಸ್ವಾಮಿಗಳದೇ ಅನುಭವ. ಅಂದರೆ ಸಾಧನೆಯ ನೆಲೆಯಲ್ಲಿ ಆ ಸ್ವಪ್ರಕಾಶವುಳ್ಳಂತಹ ಅನುಭವದ ರತ್ನಗಳ ಹಾಗೆ ಇರುವಂಥದ್ದಿದು ಅನುಭವ ವೇದಾಂತ ರತ್ನಾವಳಿ. ರತ್ನಾವಳಿ ಅಂತ ಹೇಳಿದ್ರೆ ರತ್ನಗಳ ಒಂದು ಸಾಲು, ರತ್ನಗಳ ಒಂದು ಹಾರ, ಸರ ಅಂದರೆ ಸ್ವಾಮಿಗಳು ತಮಗೆ ಆದಂತಹ ಈ ಸ್ವಾನುಭೂತಿ ಏನಿದೆ ಅದನ್ನೆಲ್ಲ ಕುರಿತು ಬರೆದಿದ್ದಾರೆ, ಇನ್ನೊಬ್ಬರಿಗೂ ತಿಳಿಯಲಿ ಅಂತ. ಅದನ್ನೆಲ್ಲ ಈ ಪುಸ್ತಕದಲ್ಲಿ ಅವರು ಅಚ್ಚು ಹಾಕಿದ್ದು. ಸ್ವಾಮಿಗಳು ಇರೋವಾಗಲೇ ಈ ಅಚ್ಚು ಹಾಕುವಂಥ ಕೆಲಸ ಆಗಿತ್ತು. ಅದೇ ಅನುಭವ ವೇದಾಂತ ರತ್ನಾವಳಿ. ಇದು ಸ್ವಾಮಿಗಳ ಸಾಧನೆ ಏನಿದೆ, ಅವರ ಅನುಭೂತಿ ಏನಿದೆ, ಅದೆಲ್ಲದರ ಒಂದು ವಾಗ್ರೂಪವೇ ಈ ಪುಸ್ತಕದಲ್ಲಿದೆ ಅಂತ ಹೇಳ್ಬೋದು. ಸುಮಾರು ಐನೂರು ಪುಟಗಳಲ್ಲಿ ಇರುವಂಥದ್ದು ಅತ್ಯಂತ ಅಮೂಲ್ಯವಾದಂತಹ ಪುಸ್ತಕ ಇದು. ಇದೇ ಅನುಭವ ವೇದಾಂತ ರತ್ನಾವಳಿ ಸ್ವತಃ ಸ್ವಾಮಿಗಳೇ ರಚಿಸಿದ್ದು. ಅವರ ಮುತ್ತಿನಂತಹ ಬರವಣಿಗೆಯಲ್ಲಿ ರಚನೆ ಮಾಡಿರುವಂತಹ ಈ ಪುಸ್ತಕವನ್ನು ಆಶ್ರಮದಲ್ಲಿ ತುಂಬ ಚೆನ್ನಾಗಿ ಕಾಪಾಡಿ ಇಟ್ಟಿದ್ದಾರೆ. ಒಂದು ಗ್ಲಾಸ್ ಕೇಸ್ ಹಾಕಿ ಈ ಪುಸ್ತಕವನ್ನು ಪ್ರದರ್ಶನಕ್ಕಿಟ್ಟಿದ್ದಾರೆ. ಆಸಕ್ತರು ಹೋಗಿ ನೋಡಬಹುದಾಗಿದೆ. ಸ್ವಾಮಿಗಳು ಈ Kolar ಪ್ರದೇಶಕ್ಕೆ ಸೇರಿದ್ರಿಂದ ಅವರು ತೆಲುಗು, ಕನ್ನಡ ಎರಡನ್ನೂ ಮಾತಾಡ್ತಾಯಿದ್ರು. ಆದರೆ ಅವರಿಗೆ ಸಾಕ್ಷಾತ್ ಸದಾಶಿವನ ಅನುಗ್ರಹವಾಗಿದ್ದರಿಂದ, ಶಾರದಾ ದೇವಿಯ ಕರುಣೆಗೆ ಅವರು ಪಾತ್ರರಾಗಿದ್ದರಿಂದ ಮೊದಲು ಯಾವ ವಿಧವಾದಂತಹ ಬರವಣಿಗೆ ಅಥವಾ ಓದು ಇಲ್ಲದೇ ಇದ್ದರೂ ಕೂಡ ಮುತ್ತಿನಂತಹ ಅಕ್ಷರಗಳಲ್ಲಿ ಬರೆಯುವಂತಹ ಒಂದು ಶಕ್ತಿ ಅವರಿಗೆ ಬಂತು. ಹಾಗೆ ಈ ತತ್ವ ವೇದಾಂತ ಏನಿದೆ, ತಂತ್ರಮೂಲವಾದಂತಹ ಈ ಕುಂಡಲಿನಿ ಯೋಗ, ಅದನ್ನು ಅವರು ಪವನ ಯೋಗ ಅಂತ ಕರೀತಾ ಇದ್ದರು. ಇದನ್ನೆಲ್ಲ ಹೇಳಬೇಕಾದ್ರೆ ಯಾವ ವಿಧವಾದಂತಹ ಒಂದು ಭಾಷೆ, ಅದು ಕೂಡ ಸಾಮಾನ್ಯವಾದಂಥ ಭಾಷೆ ಇಲ್ಲ. ನಾವು ಟೆಕ್ನಿಕಲ್ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ತಂತ್ರ ಅಂತ ಹೇಳಿದ್ರೆ ಟೆಕ್ನಿಕ್, ಆ ತಂತ್ರ ಭಾಷೆಯಲ್ಲೇ ಬರೆದಿರುವಂಥದ್ದು. ಇದು ಸ್ವಾಮಿಗಳಿಗೆ ಸ್ವತಃ ಅವರ ಅನುಭವಕ್ಕೆ ಬಂದಂಥ ವಿಷಯಗಳು. ಇದು ಐನೂರು ಪುಟ ಇದೆ ಅಂತ ಹೇಳಿದೆ. ಇದನ್ನು ಮೊದಲು ಪ್ರಕಾಶನ ಪಡಿಸಿದ್ದು ಅಂದರೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಸ್ವಾಮಿಗಳು ಇನ್ನೂ ದೇಹದಲ್ಲೇ ಇದ್ದಾಗ ಅವರ ಶಿಷ್ಯರಾದಂತಹ ರೇವಣ್ಣ ಸ್ವಾಮಿಗಳು ಇದನ್ನು ಪ್ರಕಾಶಪಡಿಸಿದ್ರು. ಈ ಪುಸ್ತಕದಲ್ಲಿ ಕನ್ನಡ, ತೆಲುಗು ಮತ್ತು ಸಂಸ್ಕೃತ ಈ ಮೂರೂ ಭಾಷೆಗಳ ಪ್ರಯೋಗ ಇದೆ. ಸ್ವಾಮಿಗಳು ಏನು ಓದಿರಲಿಲ್ಲ, ಆದರೂ ಕೂಡ ಅತ್ಯಂತ ಸುಂದರವಾದಂತಹ ಮತ್ತು ಮಹತ್ತರವಾದಂತಹ ಟೆಕ್ನಿಕಲ್ ಲ್ಯಾಂಗ್ವೇಜ್ ಅಂತೇನಿದೆ, ಈ ತಂತ್ರವನ್ನು, ಈ ಕುಂಡಲಿನಿ ಯೋಗ ಇದನ್ನೆಲ್ಲ ಹೇಳಬೇಕಾದ್ರೆ ಅಂಥ ಭಾಷೆಯಲ್ಲಿ ಈ ಪುಸ್ತಕವನ್ನು ಬರೆದಿದ್ದಾರೆ. ಇದುವರೆಗೆ ಇದು ಒಂಬತ್ತು ಮುದ್ರಣಗಳನ್ನು ಕಂಡಿದೆ ಈ ಪುಸ್ತಕ. ಈ ಅನುಭವ ವೇದಾಂತ ರತ್ನಾವಳಿಯಲ್ಲಿ ಸಾವಿರಾರು ಗೀತೆಗಳಿದೆ. ಅದರಲ್ಲಿ ತುಂಬ ಸರಳವಾಗಿರುವಂಥ ಗೀತೆಗಳು ಉಂಟು ಮತ್ತು ಅತ್ಯಂತ ತಂತ್ರಯುಕ್ತವಾದಂತಹ ಗೀತೆಗಳು ಉಂಟು. ಈ ಗೀತ ರಚನೆಗಳು ವೈವಿಧ್ಯಮಯವಾಗಿದೆ.
ಇಂಥ ಅಂದರೆ ತಂತ್ರವನ್ನು ಆಧರಿಸಿರುವಂತಹ ಈ ಕುಂಡಲಿನಿ ಯೋಗವನ್ನು ಸ್ಪಷ್ಟವಾಗಿ ಹೇಳುವಂತಹ ಅನುಭೂತಿಗಳು ಏನಾಯಿತು ಅವ್ರಿಗೆ, ಆ ಗೀತೆಗಳನ್ನು ಒಂದು ಇನ್ನೂರ ನಲವತ್ತು ಮೂರು ಗೀತೆಗಳನ್ನು ಆ ಅನುಭವ ವೇದಾಂತ ರತ್ನಾವಳಿಯಿಂದ ತೆಗೆದು ಕೈಪು ಲಕ್ಷ್ಮೀ ನರಸಿಂಹಶಾಸ್ತ್ರಿ ಅನ್ನೋರು ಅದಕ್ಕೆ ವ್ಯಾಖ್ಯಾನವನ್ನು ಮಾಡಿ ಸಾಮಾನ್ಯರಿಗೂ ಕೂಡ ಇದನ್ನು ತಿಳಿಪಡಿಸಿದ್ದಾರೆ. ಇದೇ ಪರಮಾತ್ಮ ಕವಿಶತಕಂ ಅಂತ. ಪರಮಾತ್ಮ ಕವಿಶತಕ ಇದರ ಅರ್ಥ ಏನು ಅಂದರೆ, ಯಾತಕ್ಕೆ ಈ ಹೆಸರನ್ನು ಕೊಟ್ಟಿದ್ದಾರೆ ಅಂದರೆ, ನಮ್ಮ ಆಂಜನಪ್ಪ ಸ್ವಾಮಿಗಳು ಸಂತ ಕವಿಗಳು, ಅವರಿಗೆ ಎಲ್ಲವೂ ಕೂಡ ಪರಮಾತ್ಮನೇ ಹೇಳಿ ಮಾಡಿಸಿದ್ದು ಅನ್ನೋ ಒಂದು ಭಾವ ಸ್ಥಿರವಾಗಿತ್ತು. ಅವರ ಜೀವನದಲ್ಲಿ ಆಗಿದ್ದು ಅದೇ. ಸ್ವತಃ ಪರಮಾತ್ಮನೇ ಹೇಳಿ ಬರೆಯಿಸಿರೋದ್ರಿಂದ ಇದನ್ನು ಪರಮಾತ್ಮ ಕವಿಶತಕ ಅಂತಲೇ ಅವರೇ ಹೆಸರು ಕೊಟ್ಕೊಂಡಿದ್ದಾರೆ. ಇನ್ನೂರ ನಲವತ್ತ್ಮೂರು ಪದ್ಯಗಳನ್ನು, ಗೀತೆಗಳನ್ನು ಇದರಲ್ಲಿ ವಿವರಣೆ ಕೊಟ್ಟಿದ್ದಾರೆ. ಈ ಕೈಪು ಲಕ್ಷ್ಮೀ ನರಸಿಂಹಶಾಸ್ತ್ರಿಗಳು ವಿವರಣೆ ಕೊಟ್ಟಿದ್ದಾರೆ ಅಂತ ಹೇಳಿದ್ವಿ. ಯಾತಕ್ಕೆ ವಿವರಣೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದು ಸುಲಭವಾಗಿ ಅರ್ಥ ಆಗುವಂಥದ್ದಲ್ಲ. ಈ ಶ್ರೀವಿದ್ಯಾತಂತ್ರ ಇದೆಲ್ಲ ಇದೆಯಲ್ಲ, ಯೋಗಗಳು ಮೇಲೆ ಮೇಲೆ ಹೋಗ್ತಾ ಹೋಗ್ತಾ ಸಾಧಕರಿಗೆ ಆಗುವಂತಹ ಈ ಅನುಭವಗಳು, ಅದು ಆದಾಗ ಆದಂತಹ ವಿಶೇಷವಾದಂತಹ ಅನುಭೂತಿಗಳು, ಇದು ಸಾಮಾನ್ಯರಿಗೆ ಅರ್ಥವಾಗೋದಿಲ್ಲ. ಇದನ್ನು ವೇದಾಂತ, ತತ್ವಶಾಸ್ತ್ರ ಮತ್ತು ತಂತ್ರಶಾಸ್ತ್ರದ ಹಿನ್ನೆಲೆಯಲ್ಲಿ ಅರ್ಥ ಹೇಳ್ಬೇಕಾಗತ್ತೆ. ಅಂಥ ಕೆಲಸವನ್ನು ಮಾಡಿರೋರು ಕನ್ನಡ, ಸಂಸ್ಕೃತ ಮತ್ತು ತೆಲುಗು ಭಾಷೆಗಳಲ್ಲಿ ನಿಷ್ಣಾತರಾದಂತಹ ಕೈಪು ಲಕ್ಷ್ಮೀ ನರಸಿಂಹಶಾಸ್ತ್ರಿಗಳು. ಅವರು ಸಂಗೀತ ಸಾಗರದಲ್ಲೂ ಕೂಡ ಒಂದು ವಿಶಿಷ್ಟವಾದಂತಹ ಸ್ಥಾನವನ್ನು ಪಡೆದಂಥವರು. ಹೀಗೆ ಬಹುಮುಖ ಪ್ರತಿಭೆಯುಳ್ಳಂತಹ ಒಳ್ಳೆಯ ಬರಹಗಾರರಾದಂತಹ ಕೈಪು ಲಕ್ಷ್ಮೀ ನರಸಿಂಹಶಾಸ್ತ್ರಿಗಳು ಈ ಪುಸ್ತಕವನ್ನು ನಮಗೆ ಸಾಮಾನ್ಯರಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ವ್ಯಾಖ್ಯಾನ ಬರೆದಿದ್ದಾರೆ, ತುಂಬ ಸಮರ್ಥವಾದಂಥ ವ್ಯಾಖ್ಯಾನ. ಇವರು ಇನ್ನೂ ಇವರ ವಿಶೇಷ ಇನ್ನೂ ಏನಂತ ಹೇಳಿದ್ರೆ, ಕೈವಾರದ ನಾರಾಯಣ ತಾತಯ್ಯನವರು ಇದ್ದಾರಲ್ಲ, ಅವರ ಕೈವಾರ ತಾತಯ್ಯನವರ ಅನೇಕ ಕೃತಿಗಳನ್ನು ಕೂಡ ಇವರು ವ್ಯಾಖ್ಯಾನ ಮಾಡಿದ್ದಾರೆ. ಹೀಗಾಗಿ ಇವರ ಬರವಣಿಗೆ ಮತ್ತು ಇವರ ಒಂದು ಸಾಮರ್ಥ್ಯ ಇದೆಯಲ್ಲ, ಅದು ಬಹಳ ವಿಶೇಷವಾಗಿರುವಂಥದ್ದು. ಇಂಥ ಕೃತಿಗಳನ್ನು ಅರ್ಥ ಮಾಡಿಸ್ಕೊಳ್ಳೋದಕ್ಕೆ ತುಂಬ ಅಪರೂಪದ ಲೇಖನಿ ಅವರದು ಅಂತ. ಹಾಗಾಗಿ ಈ ಪರಮಾತ್ಮ ಕವಿಶತಕ ಅನ್ನೋ ಪುಸ್ತಕ ಬಂದಿದೆ. ಇದು ಈ ಗ್ರಂಥವನ್ನು ಕೂಡ ಆಂಜನಪ್ಪ ಸ್ವಾಮಿ ಟ್ರಸ್ಟ್ನವರೇ ಇದನ್ನು ಪ್ರಕಾಶಪಡಿಸಿದ್ದಾರೆ. ಇದು ಒಂದು ಪುಸ್ತಕ. ಮತ್ತೊಂದು ಪುಸ್ತಕ ಪರಮಹಂಸ ಆಂಜನಪ್ಪ ಸ್ವಾಮಿಗಳವರ ದಿವ್ಯ ಜೀವನ ಮತ್ತು ತತ್ವಚಿಂತನೆಗಳು ಅನ್ನೋದು. ಇದನ್ನು ಬರೆದಿರುವಂಥವರು ಮೈಸೂರು ಯೂನಿವರ್ಸಿಟಿಯಲ್ಲಿ ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದಾರಂಥ ನಂಜುಂಡ ಶಾಸ್ತ್ರಿಗಳು.
ಈ ನಂಜುಂಡ ಶಾಸ್ತ್ರಿಗಳು ಒಳ್ಳೆಯ ಬರಹಗಾರರು, ವಾಗ್ಮಿಗಳು ಮತ್ತು ತುಂಬ ವಿದ್ವಾಂಸರಾಗಿದ್ದರು. ನಂಜುಂಡ ಶಾಸ್ತ್ರಿಗಳು ಕೂಡ ಆಧ್ಯಾತ್ಮದಲ್ಲಿ ಆಸಕ್ತಿ ಇದ್ದಿದ್ದರಿಂದ ಈ ಸ್ವಾಮಿಗಳ ಜೀವನ ಚರಿತ್ರೆಯನ್ನು ಬರೆಯೋದಕ್ಕೆ ತೊಡಗಿದ್ರು. ಇದು ಕೂಡ ಎಷ್ಟು ಸಮರ್ಥವಾಗಿದೆ, ಎಷ್ಟು ಸರಿಯಾಗಿದೆ, ಎಷ್ಟು ಸ್ಪಷ್ಟವಾಗಿದೆ ಅಂತ ಹೇಳಿದ್ರೆ ಎಲ್ಲೂ ಯಾವ ಉತ್ಪ್ರೇಕ್ಷೆಯೂ ಇಲ್ಲ. ಸ್ವಾಮಿಗಳ ಜೀವನಾನುಭವದ ಎಲ್ಲ ಹಂತಗಳನ್ನು ಅವರೇ ಬರೆದಿಟ್ಟಿರೋದ್ರಿಂದ ಅದನ್ನೇ ಆಧರಿಸಿಕೊಂಡು ತುಂಬ ಸೊಗಸಾದಂತಹ ಒಂದು ಆಬ್ಜೆಕ್ಟಿವ್ ಅಂತ ಹೇಳ್ತಾರಲ್ಲ, ಅಂದರೆ ಹೇಗಿರಬೇಕೋ ಹಾಗೆ ಯಾವ ಸಂಭಾವ್ಯಗಳನ್ನು ಅತಿಶಯೋಕ್ತಿಗಳನ್ನು ಸೇರಿಸದೆ ಬರೆದಿರುವಂತಹ ಉಪ ಅತ್ಯಂತ ಉಪಯುಕ್ತವಾದಂತಹ ಪುಸ್ತಕ. ಮತ್ತು ಈ ಪುಸ್ತಕಕ್ಕೆ ಇನ್ನೊಂದು ವಿಶೇಷನೂ ಇದೆ. ಅವತ್ತಿನ ಇದು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಪ್ರಕಟ ಆಗಿದ್ದು, ಈ ಪುಸ್ತಕ ಕನ್ನಡದಲ್ಲಿದೆ. ಈ ಪುಸ್ತಕಕ್ಕೆ ಮುನ್ನುಡಿ ಬರೆದಿರುವಂಥವರು ನಮ್ಮ ನಾಡಿನ ಸುಪ್ರಸಿದ್ಧ ವಿದ್ವಾಂಸರಾದಂತಹ ವಿದ್ಯಾಲಂಕಾರ ಎಸ್ ಕೆ ರಾಮಚಂದ್ರರಾಯರು. ಅವರಂತೂ ಈ ಪುಸ್ತಕವನ್ನು ಬಹಳ ಮೆಚ್ಚಿಕೊಂಡಿದ್ದಾರೆ. ಈ ಪುಸ್ತಕದ ಬಗ್ಗೆ ಎಸ್ ಕೆ ರಾಮಚಂದ್ರರಾಯರು ಹೇಳ್ತಾರೆ, ಪ್ರೊಫೆಸರ್ ನಂಜುಂಡ ಶಾಸ್ತ್ರಿಯವರ ಬರವಣಿಗೆಯು ಲಲಿತ, ಗಂಭೀರ, ಸರಳ, ಸಮೃದ್ಧ. ಇದು ಆಪಾತ ಮಧುರವೂ ಹೌದು, ಆಲೋಚನಾಮೃತವೂ ಹೌದು. ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ, ಕನ್ನಡ ಸಾಹಿತ್ಯದಲ್ಲಿ ಸಂತರನ್ನು ಕುರಿತಂತೆ ಇಷ್ಟು ಸೊಗಸಾದ ಬರಹ ಅಷ್ಟಾಗಿ ಬಂದಿಲ್ಲ ಅಂತ. ಹಾಗಾಗಿ ಇದು ಅತ್ಯಂತ ಅಮೂಲ್ಯವಾದಂತಹ ಪುಸ್ತಕ, ಆ ಆಂಜನಪ್ಪ ಸ್ವಾಮಿಗಳವರ ದಿವ್ಯ ಜೀವನ ಮತ್ತು ತತ್ವಚಿಂತನ ಅನ್ನೋದು. ಇದು ಒಂದು, ಇದು ಸುಮಾರು ನಾನ್ನೂರು ಪುಟಗಳ ಪುಸ್ತಕ ಇದು. ಇದರಲ್ಲಿ ಪೂರ್ಣವಾಗಿ ಸ್ವಾಮಿಗಳ ಜೀವನ ಇರೋದ್ರ ಜೊತೆಗೆ ಅನೇಕರು ಅಲ್ಲಿ ಬಂದು ಸ್ವಾಮಿಗಳ ಕೃಪೆಗೆ ಪಾತ್ರರಾಗಿ ಅನೇಕ ವಿಧವಾದಂತಹ ಅವರ ಪವಾಡಗಳ ಪ್ರಯೋಜನವನ್ನು ಪಡ್ಕೊಂಡಂಥವರ ಅನುಭವ ಕಥನಗಳು ಈ ಪುಸ್ತಕದಲ್ಲಿದೆ. ಹಾಗಾಗಿ ಬಹಳ ಅಮೂಲ್ಯವಾದಂಥ ಪುಸ್ತಕ ಕನ್ನಡದಲ್ಲಿದೆ. ಇಂಥದ್ದೇ ಪುಸ್ತಕವನ್ನು ಅವರು ಇಂಗ್ಲೀಷಲ್ಲೂ ಬರೆದಿದ್ದಾರೆ. ನಮ್ಮ ನಂಜುಂಡ ಶಾಸ್ತ್ರಿಗಳು ಮೊದಲು ಬರೆದಿದ್ದು ಇಂಗ್ಲೀಷ್ನಲ್ಲಿ. ಅವರು ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದರಿಂದಲೋ ಏನೋ ಪರಮಹಂಸ ಆಂಜನಪ್ಪ ಸ್ವಾಮೀಜಿ ಅಂತ ಇಂಗ್ಲೀಷ್ನಲ್ಲಿ ಬರೆದರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಪುಸ್ತಕವನ್ನು ಪ್ರಕಟಿಸಿದ್ರು. ಆಮೇಲೆ ಅನೇಕರು ಇಂಗ್ಲೀಷ್ ಓದೋಕ್ಕಾಗದೇ ಇರೋವಂಥವ್ರು ಜೊತೆಗೆ ಕನ್ನಡದವ್ರಿಗೂ ಬೇಕು ಅಂತ ಕನ್ನಡದಲ್ಲಿ ಬರೆದರು. ಅದು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಬಂತು, ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಂತು. ಆಂಜನಪ್ಪ ಸ್ವಾಮಿಗಳ ತತ್ವೋಪದೇಶಗಳನ್ನು, ಅವರ ಜೀವನವನ್ನು, ಅವರ ಅನುಭವವನ್ನು, ಅವರ ಸಿದ್ಧಿ ಸಾಧನೆಗಳನ್ನು ತೋರ್ಪಡಿಸೋದಕ್ಕೆ ಅತ್ಯಂತ ಅಮೂಲ್ಯವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದಷ್ಟೇ ಅಲ್ಲದೆ ಇನ್ನೊಂದು ಪುಸ್ತಕನೂ ಇದೆ, the Saint of Gattahalli ಅಂತ.
ಈ ಪುಸ್ತಕನ ಬರೆದವರು ಯಾರು ಅಂತ ಹೇಳಿದ್ರೆ Mysuru University another English professor Professor Bharataraj Singh ಅಂತ. ಅವರು ಮತ್ತು ಅವರ ಶ್ರೀಮತಿಯವರಾದಂತಹ, ಅವರು ಇಂಗ್ಲೀಷ್ ಪ್ರೊಫೆಸರು, ಅವರ ಶ್ರೀಮತಿಯವರಾದಂತಹ ಸರಸ್ವತಿ ಸಿಂಗ್, ಇವರಿಬ್ಬರು ಸೇರಿ ಬರೆದಿರುವಂಥದ್ದು. ಇವರು ಆಕಸ್ಮಿಕವಾಗಿ ಸ್ವಾಮಿಗಳ ಪರಿಚಯಕ್ಕೆ ಬಂದವರು. ಅವರ ಅದ್ಭುತವಾದಂತಹ ಶಕ್ತಿ ಸಾಮರ್ಥ್ಯಗಳನ್ನು ಮನಗಂಡವರು. ಅವರು ತುಂಬ ಚೆನ್ನಾಗಿ ಪುಸ್ತಕವನ್ನು ಬರೆದಿದ್ದಾರೆ. ಇದು ಚಿಕ್ಕ ಪುಸ್ತಕ, ಆದರೆ ಸಾರವತ್ತಾದಂಥ ಪುಸ್ತಕ. ಇದು the Saint of Gattahalli ಅಂತ, ಇದು ಇಂಗ್ಲೀಷ್ನಲ್ಲಿದೆ. ಇದಲ್ಲದೆ ಇನ್ನೂ ಅನೇಕ ಪುಸ್ತಕಗಳಿದೆ. ಈ ಆಂಜನಪ್ಪ ಟ್ರಸ್ಟ್ನವರು ಸಾಮಾನ್ಯರಿಗೂ ಕೂಡ, ಅಂದರೆ ತುಂಬ ದೊಡ್ಡ ದೊಡ್ಡ ಪುಸ್ತಕ ಓದೋಕ್ಕಾಗದೇ ಇರೋವಂಥವ್ರಿಗೋಸ್ಕರ ಸಣ್ಣ ಸಣ್ಣ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಅಂಥದ್ರಲ್ಲಿ ನೋಡಿ, ಈ ಮಹಾಯೋಗಿ ಪರಮಹಂಸ ಆಂಜನಪ್ಪ ಸ್ವಾಮಿಗಳು ಅಂತ, ಇದೊಂದು ಕೇವಲ ಒಂದು ಮೂವತ್ತು ನಲವತ್ತು ಪುಟಗಳಿರುವಂಥ ಸಣ್ಣ ಪುಸ್ತಕ. ಇದರಲ್ಲಿ ಒಂದು ಕಿರು ಪರಿಚಯವನ್ನು ಕೊಡಲಾಗಿದೆ. ಹಾಗೆ ಇನ್ನೊಂದು Gattahalli ಪರಮಹಂಸ ಆಂಜನಪ್ಪ ಸ್ವಾಮಿಗಳು ಅಂತ, ಅದಕ್ಕಿಂತ ಚಿಕ್ಕ ಪುಸ್ತಕ, ಒಂದು ಪಾಕೆಟ್ ಸೈಜ್ ಥರ ಇದೆ. ಇಂಥ ಪುಸ್ತಕಗಳನ್ನು ಅವರು ಪ್ರಕಟಪಡಿಸಿದ್ದಾರೆ. ಒಟ್ಟಿನಲ್ಲಿ ಆಂಜನಪ್ಪ ಟ್ರಸ್ಟ್ನವರು, ಅದರಲ್ಲಿ ಎಮ್ ಎಲ್ ಚಂದ್ರಶೇಖರ್ ಅಂತಿದ್ದರು, ಅವರು ಅಧ್ಯಕ್ಷರಾಗಿದ್ದು ಈ ಪುಸ್ತಕಗಳನ್ನೆಲ್ಲ ಪ್ರಕಟಪಡಿಸಿದ್ರು. ಈವಾಗ ಡಾಕ್ಟರ್ ಜಯಮ್ಮನವರು, ಅವರನ್ನು ನೀವೆಲ್ಲ ಪರಿಚಯ ಮಾಡಿಕೊಂಡಿದ್ದೀರಿ ಹಿಂದಿನ ವಿಡಿಯೋಗಳಲ್ಲಿ. ಡಾಕ್ಟರ್ ಜಯಮ್ಮನವರು ಮತ್ತು Krishne Gowda ರು ಅಂತ, ಅವರು ವಿಧಾನ ಪರಿಷತ್ತಿನಲ್ಲಿ ಕೆಲಸ ಮಾಡ್ತಿದ್ದಂಥ ದೊಡ್ಡ ಆಫೀಸರ್ ಅವರು. ಅದಲ್ಲದೆ ಶ್ರೀ Rajanna ಅನ್ನೋರು, ಇವರೆಲ್ಲ ಸೇರಿ ಈ ಆಶ್ರಮದ ಈ ಟ್ರಸ್ಟನ್ನು ನಡೆಸ್ತಾ ಇದ್ದಾರೆ ಮತ್ತು ಪುಸ್ತಕಗಳನ್ನು ಪ್ರಕಟಿಸ್ತಾ ಇದ್ದಾರೆ. ಯಾರ ಪುಸ್ತಕ ಬೇಕಾದವರು ಯಾರು ಬೇಕಾದರೂ ಆ ಟ್ರಸ್ಟನ್ನು Contact ಮಾಡ್ಬೋದು. ಜೊತೆಗೆ ನಾವು ಈ ಮೂವರ ಮೊಬೈಲ್ ನಂಬರ್ಗಳನ್ನು ಕೂಡ ನಿಮಗೆ ಕಳಿಸ್ತಾ ಇದ್ದೀವಿ. ನೀವು ಅದನ್ನು ನೋಡಿ ಇವರನ್ನು ಸಂಪರ್ಕಿಸಿ ಬೇಕಾದ ಪುಸ್ತಕಗಳನ್ನು ತರಿಸ್ಕೋಬಹುದು. ಇದುವರೆಗೂ ಏಳೆಂಟು ಪುಸ್ತಕಗಳು ಬಂದಿದೆ, ಅವೆಲ್ಲವೂ ಬಹುಶಃ ಸಿಗ್ತಾ ಇದೆ ಅಂತ ಕಾಣುತ್ತೆ. ಅವರನ್ನು ನೀವು ಸಂಪರ್ಕ ಮಾಡಿ ಈ ಪುಸ್ತಕಗಳ ಪ್ರಯೋಜನವನ್ನು ಪಡ್ಕೋಬಹುದು. ಧನ್ಯವಾದಗಳು.